ಮಲ್ಲಾಪುರದ ಗುರುಪ್ರಸಾದ್ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿದ್ದಾರೆ. ಕುಮಟಾ ಸಮೀಪದ ಗ್ರಾಮೀಣ ಭಾಗದ ಪ್ರೌಢಶಾಲೆಗಳಲ್ಲಿ ಒಂದಾದ ಹೊನ್ನಾವರ ತಾಲೂಕಿನ ಗುರುಪ್ರಸಾದ್ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಅಮೋಘ ಸಾಧನೆ ಮಾಡಿದ್ದಾರೆ. ಕುಮಾರಿ ಸೌಜನ್ಯ ದೀಪಕ್ ನಾಯ್ಕ್ ಇವಳು ಶೇಕಡ ತೊಂಬತ್ತ ಎಂಟು ಪಾಯಿಂಟ್ ಜೀರೋ ಎಂಟು ಅಂಕ ಪಡೆಯುವುದರ ಮೂಲಕ ಶಾಲೆಗೆ ಹೆಮ್ಮೆಯನ್ನ ತಂದಿದ್ದಾಳೆ. ಹಿಂದಿ ವಿಷಯದಲ್ಲಿ ನೂರಕ್ಕೆ ನೂರು ಅಂಕವನ್ನ ಪಡೆದಿರುತ್ತಾಳೆ. ಕುಮಾರಿ ಎ ಕೆ ಶ್ರುತಿ ಇವಳು ಶೇಕಡ ತೊಂಬತ್ತಾರು ಪಾಯಿಂಟ್ ನಲವತ್ತೆಂಟು ಫಲಿತಾಂಶವನ್ನ ಪಡೆದು ಶಾಲೆಗೆ ದ್ವಿತೀಯ ಸ್ಥಾನವನ್ನ ಪಡೆದಿದ್ದು, ಹಿಂದಿ ವಿಷಯದಲ್ಲಿ ನೂರಕ್ಕೆ ನೂರು ಅಂಕವನ್ನ ಪಡೆದಿದ್ದಾಳೆ. ಕುಮಾರಿ ಅಂಕಿತಾ ಬ್ರೆಜಿಲ್ ಗೊನ್ಸಾಲ್ವಿಸ್ ಇವಳು ಶೇಕಡ ತೊಂಬತ್ನಾಲ್ಕು ಪಾಯಿಂಟ್ ಎಂಬತ್ತೆಂಟು ಫಲಿತಾಂಶವನ್ನ ಪಡೆದು ಶಾಲೆಗೆ ತೃತೀಯ ಸ್ಥಾನವನ್ನ ಪಡೆದಿದ್ದು, ಹಿಂದಿ ವಿಷಯದಲ್ಲಿ ನೂರಕ್ಕೆ ನೂರು ಅಂಕವನ್ನ ಪಡೆದಿರುತ್ತಾಳೆ. ಪ್ರಸಕ್ತ ಶೈಕ್ಷಣಿಕ ವರ್ಷದ ಎಸ್ಎಸ್ಎಲ್ಸಿ ಶಾಲೆಯ ಫಲಿತಾಂಶ ಶೇಕಡ ಎಂಬತ್ತೊಂದು ಪಾಯಿಂಟ್ ಅರವತ್ಮೂರು ಫಲಿತಾಂಶವನ್ನ ಪಡೆದಿದೆ. ಈ ಸಾಧನೆಗಾಗಿ ಎಲ್ಲ ವಿದ್ಯಾರ್ಥಿಗಳನ್ನ, ಶಿಕ್ಷಕರನ್ನ ಸಂಸ್ಥೆಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ನಾರಾಯಣ್ ಮಲ್ಲಾಪುರ ಹಾಗೂ ಸದಸ್ಯರು, ಹೊನ್ನಾವರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಜಿಎಸ್ ನಾಯ್ಕ್ ಹಾಗೂ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕಿಯಾದ ವಿಜಯಲಕ್ಷ್ಮಿ ಜಿ ಭಟ್ ಹಾಗೂ ಶಾಲೆಯ ಶೈಕ್ಷಣಿಕ ಸಲಹೆಗಾರರಾದ ಎಂಟಿ ಗೌಡ ಇವರು ವಿದ್ಯಾರ್ಥಿಗಳ ಸಾಧನೆಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.